ಬನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ ಮೀಸಲಾತಿ ಕುರಿತು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಚಳವಳಿಗಾಗಿ ಇಲ್ಲೇ ಎಲ್ಲ ದಲಿತ ಮುಖಂಡರು ಭಾಗವಹಿಸಬೇಕಂತ ದುರ್ಗೇಶ್ ಅವರು ಕರೆ ಇದ್ದಾರೆ ಬನ್ನಿ ಅವರು ಮಾತಾಡ್ತಾ ಇದ್ದಾರೆ ಬನ್ನಿ ಕಾರ್ಯಕ್ರಮ ಐದು ಬೆಂಚ್ ತೀರ್ಪು ಏಳನೇ ಬೆಂಚಿನಲ್ಲಿ ಪ್ರಶ್ನೆ ಮಾಡಿ ಅಂತ ಹೇಳಿದಾಗ ಏಳನೇ ಬೆಂಚಿಗೆ ಇದು ಬಂದಾಗ ಏಳನೇ ಬೆಂಚಿಗೆ ಇಡೀ ವಿವಿಧ ರಾಜ್ಯಗಳಿಂದ ದತ್ತಾಂಶಗಳನ್ನು ಪಡೆದುಕೊಂಡು ಎಲ್ಲವನ್ನೂ ಮತ್ತು ಆ ಸರ್ಕಾರ ಪೂರಕವಾಗಿರ್ತಕ್ಕಂಥ ದಾಖಲಾತಿ ಒಳಮೀಸಲಾತಿ ಮೀಸಲಾತಿ ಮಾಡೋದರಿಂದ ಆಗ್ತಕ್ಕಂಥ ಅನುಕೂಲಗಳೇನು ಅನ್ನೋದ್ರ ಬಗ್ಗೆ ಎಲ್ಲ ವಿವರವಾಗಿರ್ತಕ್ಕಂಥ ದತ್ತಾಂಶಗಳನ್ನು ಸರ್ಕಾರಕ್ಕೆ ಮುಡಿಸೋದ್ರ ಮುಖಾಂತರವಾಗಿ ಸರ್ಕಾರನೂ ಇದರಲ್ಲಿ ಇನ್ಕ್ಲೀಡಿಂಗ್ ಆಗಿ ತುಷಾರ್ ಮೆಹ್ತಾ ಮತ್ತು ಇನ್ನುಳಿದ ಜಡ್ಜ್ಗಳನ್ನು ನೇಮಕ ವಕೀಲರ ನೇಮಕ ಅನ್ನೋದ್ರ ಮುಖಾಂತರ ಏನು ಪರಿಶಿಷ್ಟ ಜಾತಿಯಲ್ಲಿ ಒಳಮೀಸಲಾತಿ ನೀಡೋದಕ್ಕೆ ಏನೇನು ಅಂಶಗಳು ಬೇಕು ಅಂತಕ್ಕಂಥ ಒಂದು ಅಂಶಗಳನ್ನು ಎಲ್ಲವನ್ನೂ ಕ್ರೋಢೀಕರಿಸಿ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಾಗ ನಿಜವಾಗಲೂ ಸುಪ್ರೀಂ ಕೋರ್ಟು ಎರಡು ದಿನಗಳ ಕಾಲ ವಿಚಾರಣೆ ಮಾಡೋದ್ರ ಮುಖಾಂತರ ಆಗಸ್ಟ್ ಒಂದಕ್ಕೆ ತೀರ್ಪು ನೀಡಿತು ಅದು ನಿಜವಾಗಲೂ ಎಲ್ಲ ರಾಜ್ಯಗಳಿಗೂ ಒಂದು ಒಂದು ಮಾದರಿ ಆಗಿರ್ತಕ್ಕಂಥದ್ದು ಕೂಡಲೇ ಆಯಾ ರಾಜ್ಯಗಳಲ್ಲಿರ್ತಕ್ಕಂಥ ಈಗ ಆಲ್ರೆಡಿ ತೆಲಂಗಾಣದ ಮುಖ್ಯಮಂತ್ರಿಗಳು ಆಂಧ್ರದ ಮುಖ್ಯಮಂತ್ರಿಗಳು ನಾವು ಮಾಡೋದಕ್ಕೆ ರೆಡಿಯಾಗಿದ್ದೀವಿ ಅಂತಲೂ ಅವತ್ತು ಸ್ಟೇಟ್ಮೆಂಟ್ ಸುಪ್ರೀಂ ಕೋರ್ಟ್ ಬಂದ ದಿನವೇ ನೀಡಿರ್ತಕ್ಕಂಥದ್ದಿದೆ ಆದರೆ ಈಗ ಕರ್ನಾಟಕದಲ್ಲಿನೂ ಸಮೇತಗೂ ಅವರು ಮೊದಲಿನ ದಿನದಲ್ಲಿ ನಾನು ಮಾಡೋಕ್ಕೆ ಬದ್ಧವಾಗಿದ್ದೀನಿ ಅಂತ ಹೇಳಿರ್ತಕ್ಕಂಥವ್ರು ಈಗ ಅದನ್ನು ನೋಡಬೇಕು ನಾನು ಪರಿಶೀಲನೆ ಮಾಡಬೇಕು ನಮ್ಮ ಚರ್ಚೆ ಮಾಡಬೇಕು ಅಂತಕ್ಕಂಥ ಮಾತುಗಳು ಬರ್ತಾ ಇದ್ದಾವೆ ದಯಮಾಡಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ ಮುಖ್ಯಮಂತ್ರಿಗಳಿಗೆ ಅದನ್ನೆಲ್ಲದನ್ನು ಬದಿಗೊತ್ತಿ ನಿಮ್ಮ ಜೊತೆ ಇರ್ತಕ್ಕಂಥ ಏನು ಈ ಒಂದು ದಲಿತ ಮತ್ತು ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗದ ಏನು ಜೊತೆ ಇದರಂತ ಏನು ಅನ್ಸ್ಕ ಅಂತ ಆದರೂ ಅದು ನಿಜವಾಗ್ಲೂ ನೀವು ಕಾರ್ಯರೂಪಕ್ಕೆ ಬರಬೇಕು ಅವ್ರ ಜೊತೆ ಅಂತ ಅನ್ಸ್ಬೇಕಾದ್ರೆ ಈ ಒಂದು ಕಟ್ಟೆ ಕಡೆಯಲ್ಲಿರ್ತಕ್ಕಂಥ ಈ ಜನಗಳಿಗೆ ಒಳ ನೀವು ಜಾರಿ ಮಾಡಿದರೆ ಖಂಡಿತವಾಗ್ಲೂ ನೀವು ಆಧುನಿಕ ದೇವರಾಜ ಅರಸು ಅಂತ ಹೇಳೋದಕ್ಕೆ ತಪ್ಪೇನಿಲ್ಲ ಆದರೆ ಯಾರೋ ಗೊತ್ತಾಗದೇ ಇರ್ತಕ್ಕಂಥವ್ರು ನಿಮ್ಮನ್ನು ತಪ್ಪದಾಗಿ ಗೆಳಿತಕ್ಕಂಥ ಕೆಲಸ ನಡೀತಾ ಇದೆ ದಯಮಾಡಿ ಅದನ್ನು ಕಿವಿ ಕೊಡದೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದಲ್ಲಿ ಇದನ್ನು ಇಟ್ಟು ತೀರ್ಮಾನ ಮಾಡಿ ನಮ್ಮ ಹಿಂದುಳಿದ ವರ್ಗದವರಿಗೆ ಮತ್ತೆ ನಮ್ಮ ದಲಿತರಿಗೆ ಅದರಲ್ಲಿ ಕಟ್ಟಕಡೆ ಇರತಕ್ಕಂಥ ದಲಿತರಿಗೆ ಒಳ ಜಾರಿ ಮಾಡಬೇಕಂತೇಳಿ ನಾನು ಈ ಮಾಧ್ಯಮದ ಮುಖಾಂತರವಾಗಿ ಮನೆ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಡ್ತಾ ಇದ್ದೀನಿ ನನ್ನ ಹೆಸರು ದುರ್ಗೇಶ್ ಅಂತ ಹೇಳಿ ಜಿಲ್ಲಾ ಸಂಚಾಲಕರು ಕರ್ನಾಟಕ ದಲಿತ ಸಮಿತಿ ವಿಜಯನಗರ ಜಿಲ್ಲೆ ಉಪಜಾತಿಗಳಿಗೆ ಒಳಮೀಸಲಾತಿ ಕಲ್ಪಿಸಲು ಸಂವಿಧಾನಬದ್ಧವಾದ ಅಧಿಕಾರ ಇದೆ ಎಂದು ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನು ಐತಿಹಾಸಿಕ ಐತಿಹಾಸಿಕವಾಗಿರ್ತಕ್ಕಂಥದ್ದು ಮತ್ತು ಈ ತೀರ್ಪು ಅನುಷ್ಠಾನಗೊಳಿಸಲು ರಾಜ್ಯ ಸರ್ಕಾರ ಅಧಿಕಾರ ಇದೆ ಎಂದು ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನು ರಾಜ್ಯ ಸರ್ಕಾರ ತಕ್ಷಣವೇ ಅನುಷ್ಠಾನಗೊಳಿಸಬೇಕು ಅಂತಂದೇಳಿ ಆಗ್ರಹಿಸಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳ ಎಲ್ಲ ಜಿಲ್ಲಾ ಕೇಂದ್ರಗಳ ಕಚೇರಿಯ ಮುಂದೆ ದಿನಾಂಕ ಹನ್ನೆರಡನೇ ತಾರೀಕು ಇದೇ ತಿಂಗಳ ಹನ್ನೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದಂದು ತಮಟೆ ಚಳುವಳಿ ಮಾಡೋದ್ರ ಮುಖಾಂತರ ನಾವು ಸರ್ಕಾರವನ್ನು ಆಗ್ರಹ ಪಡಿಸ್ತಾ ಇದ್ದೀವಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾಯಿದ್ದೀವಿ ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ತ ಜಿಲ್ಲೆಯ ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಹಿತೈಷಿಗಳು ಮತ್ತು ವಿವಿಧ ಸಂಘಟನೆಯ ನಮ್ಮ ಜೊತೆ ಒಡನಾಟ ಇರತಕ್ಕಂಥ ಸಂಘಟನೆಯ ಮುಖಂಡರುಗಳ ಜೊತೆ ಈ ಒಂದು ತಮಟೆ ಚಳುವಳಿಯನ್ನು ಯಶಸ್ವಿಗೊಳಿಸೋದ್ರ ಮುಖಾಂತರವಾಗಿ ನಾವು ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಕೆಲಸ ಇದ್ದೀವಿ ಈಗ ಮಾಡ್ತಕ್ಕಂಥ ಕೆಲಸಕ್ಕೆ ತಾವುಗಳೆಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಆಮೇಲೆ ಈ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಏನು ಸಂಘಟನೆಯ ಪದಾಧಿಕಾರಿಗಳಿದ್ದರು ಹಡಗ್ಲಿ ಹರಪನಹಳ್ಳಿ ಹೊಸಪೇಟೆ ಕೂಡ್ಲಿಗಿ ಮತ್ತು ಕೊಟ್ಟೂರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಕನಿಷ್ಠ ಒಂದು ನೂರರಿಂದ ಸಾವಿರ ಜನವರೆಗೂ ಭಾಗವಹಿಸ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ ಹಾಗಾಗಿ ತಮಟೆ ಬಾರಿಸೋದ್ರ ಮುಖಾಂತರವಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೂಡಲೇ ಸುಪ್ರೀಂ ಕೋರ್ಟ್ ಆದೇಶವನ್ನು ಅನುಷ್ಠಾನಕ್ಕೆ ತರ್ರಿ ಅಂತಂದೇಳಿ ಒತ್ತಾಯ ಮಾಡೋದ್ರ ಮುಖಾಂತರವಾಗಿ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಒತ್ತಾಯವನ್ನು ಮಾಡಿಸ್ತಾ ಇದ್ದೀನಿ